ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಿಂಗದಳ್ಳಿ ಗ್ರಾಮದ ತೋಟದ ವಸತಿಯಲ್ಲಿ ಆಕಸ್ಮಿಕ ಬೆಂಕಿ ತಗುಲಿ ಗುಡಿಸಲು ಸಂಪೂರ್ಣ ಸುಟ್ಟು ಕರಕಲಾದ ಘಟನೆ ನಡೆದಿದೆ. ಸಿದ್ದಪ್ಪ ವಾಲಿಕರ ಅನ್ನೋರಿಗೆ ಸೇರಿದ ಗುಡಿಸಲಿದಾಗಿದ್ದು, ನಿನ್ನೆ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಗುಡಿಸಲಿನಲ್ಲಿರುವ ದೇವರ ಜಗುಲಿಯ ಮೇಲಿನ ಉರಿಯುವ ದೀಪವು ಆಕಸ್ಮಿಕವಾಗಿ ಜಗುಲಿಯಿಂದ ಕೆಳಗೆ ಬಿದ್ದ ಕಾರಣ ಅಲ್ಲೇ ಸಮೀಪದಲ್ಲಿದ್ದ ಹಾಸಿಗೆಗೆ ಬೆಂಕಿ ತಗುಲಿ ಕೆಲವೇ ಕ್ಷಣದಲ್ಲಿ ಗುಡಿಸಲಿಗೆ ಬೆಂಕಿ ಹೊತ್ತಿ ದಗದಗನೆ ಉರಿದಿದೆ. ಗುಡಿಸಲಿನಲ್ಲಿದ್ದ ರೈತನ ಐದು ಲಕ್ಷ ರೂಪಾಯಿ ಹಣ, ಎರಡು ತೊಲೆ ಬಂಗಾರ, ಒಂದು ಚೀಲ ಮೆಣಸಿನಕಾಯಿ, ಬೆಲೆ ಬಾಳುವ ವಸ್ತ್ರಾಭರಣಗಳು, ಇತರ ಕಾಗದ ಪತ್ರಗಳ ದಾಖಲೆಗಳು, ಇನ್ನು ಇತರ ಜೀವನಕ್ಕೆ ಸಂಬಂಧಿಸಿದ ವಸ್ತುಗಳು ಸುಟ್ಟು ಕರಕಲಾಗಿವೆ. ಇದರಿಂದ ಕುಟುಂಬಸ್ಥರು ತುಂಬಾ ನೊಂದ್ಕೊಂಡಿದ್ದಾರೆ. ಈ ಸುದ್ದಿ ತಿಳಿದ ತಕ್ಷಣ ತಡವಲಗ ಆಡಳಿತಾಧಿಕಾರಿ ಸಿದ್ದು ಪೂಜಾರಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ಪಂಚನಾಮೆ ಮಾಡಿದ್ದಾರೆ. ಇನ್ನು ಏನೇ ಇರಲಿ, ಆಕಸ್ಮಿಕವಾಗಿ ನಡೆದ ಘಟನೆಗೆ ನೊಂದ್ಕೊಂಡ ಬಡ ರೈತ ಕುಟುಂಬಕ್ಕೆ ಸರ್ಕಾರವಾಗ್ಲಿ ಅಥವಾ ದಾನಿಗಳಾಗ್ಲಿ ಸಹಾಯ ಹಸ್ತ ನೀಡಿದ್ರೆ ನೊಂದ ಕುಟುಂಬಕ್ಕೆ ಕಣ್ಣೀರು ಒರೆಸಿದಂತಾಗ್ತದೆ ಅನ್ನೋದು ನಮ್ಮ N K S TV ಫೋರ್ನ ಆಶಯ. Sachin Indi, N K S T V four, Vijayapura.
ಏನಾಗ್ಯದ ರೀ?
ಜಗಲಿ ಮೇಲೆ ದೀಪ ಹಚ್ಚಿದೆವು. ದೀಪ ಹಚ್ಚಿಂದ ಬೆಕ್ಕು ಒಯ್ದು ಕೌದಿ ಮೇಲೆ ಇಟ್ಟು ಒಟ್ಟು ಕೌದಿ ಗೀದಿ ಎಲ್ಲ ಸುಟ್ಟವ್ರಿ, ರೊಕ್ಕ ಸುಟ್ಟವ.
ಎಷ್ಟಿದ್ದು ರೊಕ್ಕ ರೀ?
ರೊಕ್ಕ ಆರು ಲಕ್ಷ ರೂಪಾಯಿ ಇದ್ದವು ರೀ.
ಹ್ಞೂ ರೀ.
ಮತ್ತು ಬಂಗಾರ ಸುಟ್ಟವ.
ಬಂಗಾರ ಎಷ್ಟ್ ರೀ?
ಬಂಗಾರ ಎರಡು ತೊಲಿ ರೀ, ಎರಡು ಅಡಿಸ್ ತೊಲಿ.
ಹ್ಞೂ ರೀ. ಅದು ಜಗಲಿ ಮ್ಯಾಗ ಇಟ್ಟಿದ್ದೇನೆ ದೀಪ ರೀ?
ಹ್ಞೂ, ಜಗಲಿ ಮೇಲೆ ಇಟ್ಟಿದ್ದೇವೆ ರೀ.
ಹಾಂ ರೀ.
ಅದೇ ಪೂಜೆ ಮಾಡಿ ಅದೇ ಜಗಲಿ ಮೇಲೆ ಇಟ್ಟಿದ್ದೆವು. ಅದು ನೋಡೇ ಇಲ್ಲ ನಾವು. ಅದು ಬರ್ದಾಗ ಹಂಗೆ ಸುಟ್ಕೇಸದಾಗ ಕಾಗದ ಪತ್ರ ಸುಟ್ಕೇಸ್ನಾಗೆ ಇಟ್ಟಿದ್ದೀವಿ ಎಲ್ಲ.
ಹಾಂ ರೀ. ಅವೆಲ್ಲ ಸುಟ್ಟಾವೆ ರೀ?
ಹಾಂ, ಸುಟ್ಕೇಸ್ನಾಗೆ ರೊಕ್ಕ ಇದ್ದವು ರೀ ಅವು
ಇದು ಸುಟ್ಟ ನೋಡ್ರಿ. ಇದ್ರಾಗ ಇದ್ರಿ ಎಲ್ಲ.
ಹಾಂ.
ಎಲ್ಲ ಕಾಗದ ಪತ್ರ, ರೊಕ್ಕ, ಬಂಗಾರ ಎಲ್ಲ ಅಲ್ಲೇ ಇದ್ದು.
ಇವ್ ನೋಡ್ರಿ, ಚೆಕ್ ಇದಾಗ ನೋಡ್ರಿ ಎಲ್ಲ.
ಹಾಂ. ಮತ್ತು
ಒಳಗ್ ಕಾಳತೇನ್ ಏನ್ ಇದ್ದು ಏನ್ರಿ?
ಒಂದು ಚೀಲ ಮೆಣಸೇ ಇದ್ದು ರೀ. ಒಂದು ಚೀಲ ಮೆಣಸು, ಹಾಂ, ಅವು ಸುಟ್ಟವ.
ಅವು ಸುಟ್ಟವ್ರಿ.
ಒಂದು ಚೀಲ ಮೆಣಸು ಸುಟ್ಟವ.
ಹ್ಞೂ, ಸುಟ್ಟಾವ ಅಲ್ಲಿ ಬರ್ಕಿದವು.
ಟಿ ವಿ ಗಿವಿ ಇದ್ವು ಏನು ರೀ?
ಇಲ್ಲ, ಟಿ ವಿ ಗಿವಿ ಏನಿಲ್ಲ ರೀ.
ಹಾಂ ರೀ.
ಟಿ ವಿ ಗಿವಿ ಅವು ಏನಿಲ್ಲ ರೀ.
ಆರು ಲಕ್ಷದಾಗ ಒಂದು ಲಕ್ಷ ಒಬ್ರಿಗೆ ಕೊಡೋರು ಕೊಟ್ಟಿದ್ದೆವು, ಐದು ಲಕ್ಷ ಇದ್ದು ರೀ.
ಹಾಂ ರೀ.
ಏನೋ
ಎಲ್ಲಿ ತಂದಿದ್ರಿ?
ಬ್ಯಾಂಕ್ನಾಗ ತೊಗೊಂಬಂದಿದ್ರಿ.
ಬ್ಯಾಂಕ್ನಾಗ ರೀ?
ಹಾಂ, ಒಬ್ರಿಗೆ ಪೈಪ್ ಲೈನ್ ಮಾಡ್ಬೇಕಂತ ತೊಗೊಂಬಂದಿದ್ದೇವೆ ರೀ.
ಹ್ಞೂ ರೀ. ನಿಮ್ಮ ಹೆಸ್ರು ಏನು ರೀ?
ನನ್ನ ಹೆಸರು ಸಿದ್ದಪ್ಪ ವಾಲಿಕಾರ್.
ಹ್ಞೂ ರೀ.
ಎಲ್ಲ ಅಷ್ಟು ಖಲಾಸ್ ಆಗ್ಯಾವ ನೋಡು. ಹಸುಗಳಿಗೆಲ್ಲ ಹಸುಗಳಿಗೆಲ್ಲ ಅಷ್ಟು ಖಲಾಸ್, ಏನೇನು ಉಳ್ದಿಲ್ಲ ರೀ.
ಹಾಂ ರೀ.
ಜೋಳ ಕಾಳ ಏನೂ ಇಲ್ಲೇನ್ರಿ?
ಹಾಂ, ಜೋಳ ಕಾಳು ಇದ್ದಿತ್ತೇ ರೀ. ಜೋಳ ಕಾಳು ಮಗ್ಗಲ್ಗೆ ಬೇರೆ ಅದು.
ಜೋಳಕ್ಕ ಎಲ್ಲ ಸೆಪ್ರೇಟ್ ಇದಾವ್ರಿ.
ಹಾಂ ರೀ.
ಹಾಂ, ಸಪ್ರೇಟ್ ಅದು.
ಹ್ಞೂ ರೀ.
ಸುಟ್ಟಾವ ನೋಡ್ರಿ ಇಲ್ಲೆಲ್ಲ ಜರ್ಮನಿ ಎಲ್ಲ.
ಇವೆಲ್ಲ ಜರ್ಮನಿ ಸಹಿತ ಎಲ್ಲ ಕರಿ ಹೋಗ್ಯಾವ ರೀ ಪಳಿಯೋದು.
ಹ್ಞೂ ರೀ.
ಎಲ್ಲ ಸೂಟ್ಕೇಸ್ದಾಗ ರೊಕ್ಕ ಪಿಕ್ಕ ಇಟ್ಟಿದ್ರಿ. ಮತ್ತು ಅವು ಹೆಣ್ಮಕ್ಳಿಗೆ ಕೇಳಿರಿ, ಅವು ಗುಡ್ ಸಾಮಾನು ಪೀಮಾನು ಎಲ್ಲ ಇದ್ದು ಹತ್ರಿ. ಆಕಿ
ಅವನು ಸುಟ್ಟಾವ ಹೇಳ್ರಿ ಅವು.
ಅವು ಎಷ್ಟು ತೊಲೆ ಇದ್ದವು ರೀ?
ಅವು ಯಾ ಅವು ಎರಡು ಅಡಿಸ್ತಲಿದ್ದರು.
ಆಕೆ ಆಕೆ ಸುಜಾಕಿ ಕೇಳಿ, ನಮಗೆ ಗೊತ್ತಿಲ್ಲ ರೀ ಅವು ಎಟ್ಟು ನೋಡಿ ಕೇಳಿರಿ.
ಹಾಂ ರೀ. ಹಾಂ ರೀ.
ಮಾತಾಡ ಮಾತಾಡದ್ರ.